ಇವತ್ತಿನ ಫಿಲ್ಮ್ ರೆಕಮೆಂಡೇಶನ್ ಬಂದು ಹಾಟ್ಸ್ಪಾಟ್, ಡೈರೆಕ್ಟೆಡ್ ಬೈ ವಿಘ್ನೇಶ್ ಕಾರ್ತಿಕ್. ಇದರಲ್ಲಿ ಕತೆ ಏನಪ್ಪ ಅಂದರೆ, ಒಬ್ಬ ಡೈರೆಕ್ಟರ್ ಪ್ರೊಡ್ಯೂಸರ್ಗೆ ಕತೆ ಹೇಳಬೇಕು ಅಂತ ಹೋಗ್ತಾನೆ. ಆಗ ಪ್ರೊಡ್ಯೂಸರ್ ಡಿಫ್ರೆಂಟ್ ಆಗಿರೋ ಕತೆಗಳು ಹೇಳು, ಜನ ಥಿಯೇಟ್ರಿಂದ ಆಚೆ ಬಂದ ಮೇಲೂ ಆ ಕತೆಗಳ ಬಗ್ಗೆ ಮಾತಾಡಬೇಕು ಅಂತಾನೆ. ಆಗ ಡೈರೆಕ್ಟರ್ ನಾಲ್ಕು ಡಿಫ್ರೆಂಟ್ ಕತೆಗಳು ಹೇಳ್ತಾನೆ. ಆ ಕತೆಗಳು ಏನು ಅನ್ನೋದೇ ಈ ಸಿನಿಮಾದ ಕತೆ. ಆ ಕತೆಗಳು ಹೇಳಿದರೆ ಸ್ಪಾಯ್ಲರ್ ಅನ್ನಿಸ್ಬೋದು, ಬಟ್ ನೋಡದೇ ಇದ್ದವ್ರಿಗೆ ಖಂಡಿತ ಆ ಕತೆಗಳು ಕೇಳಿದ ಮೇಲೆ ನೋಡಬೇಕು ಅನ್ನೋ ಇಂಟ್ರೆಸ್ಟ್ ಅಂತೂ ಹುಟ್ಟುತ್ತೆ. ಅದಕ್ಕೆ ಸಿಂಪಲಾಗಿ ಹೇಳ್ತೀನಿ. ಮೊದಲನೇದು, ಹುಡುಗನಿಗೆ ಹುಡುಗಿ ತಾಳಿ ಕಟ್ಟಿದ್ರೆ ಹೇಗಿರುತ್ತೆ, ಹುಡುಗಿ ಬದಲು ಹುಡುಗ ಅತ್ತೆ ಮಾವನ ಮನೆಗೆ ಹೋಗಿ ಸಂಸಾರ ಮಾಡಿದರೆ ಹೇಗಿರುತ್ತೆ ಅನ್ನೋದು. ಸೆಕೆಂಡ್, ರಕ್ತ ಸಂಬಂಧಗಳು ದೂರ ಆಗಿ ಕೊನೆಗೆ ಅವರು ಮದುವೆ ಆಗೋಕೆ ಮನೇಲಿ ಒಪ್ಸೋಕೆ ಹೋದರೆ ಗೊತ್ತಾಗುತ್ತೆ ಅವರಿಬ್ಬರು ಅಣ್ಣ ತಂಗಿ ಅಂತ. ಥರ್ಡ್, ಆಫೀಸಲ್ಲಿ m*sturbation ಮಾಡ್ಕೋತಾ ಇದ್ದಾನೆ ಅಂತ ಆತನನ್ನು ಕೆಲಸದಿಂದ ತೆಗೆದಾಕ್ತಾರೆ. ಕೆಲವು ಕಾರಣಾಂತರಗಳಿಂದ ಅವನು ಮೇಲ್ ಪ್ರಾಸ್ಟಿಟ್ಯೂಟ್ ಆಗಿ ಕನ್ವರ್ಟ್ ಆಗ್ತಾನೆ. ಮುಂದೇನಾಯಿತು ಅನ್ನೋದು. ಫೋರ್ತ್, ಒಂದು ರಿಯಾಲಿಟಿ ಶೋದಲ್ಲಿ ಒಂದು ಬಡ ಕುಟುಂಬದ ಒಂದು ಹುಡುಗಿ ಪಾರ್ಟಿಸಿಪೇಟ್ ಮಾಡ್ತಾ ಇರ್ತಾಳೆ. ಒಂದಿನ ಆ ಹುಡುಗಿ ತೀರ್ಕೋತಾಳೆ. ಆ ಮಗು ಅವರಪ್ಪ ಆ ಶೋದಲ್ಲಿ ಹೀಗೆ ಹೇಳ್ತಾನೆ, ಆ ನನ್ನ ಮಗಳನ್ನ ಅವರ ತಾಯಿನೇ ಬಲಾತ್ಕಾರ ಮಾಡಿದಳು ಅಂತ. ಪ್ರತಿ ಕಥೆಯು ಹೀಗೆ ರೈಟಿಂಗಲ್ಲಿ ಯುನಿಕ್ ಮತ್ತು ಸೋಷಿಯಲ್ ಕಮೆಂಟ್ರಿ ಆಗಿರುತ್ತೆ. ನನಗಿಷ್ಟ ಆಯಿತು. ಜೊತೆಗೆ child abuse, sex education, male and female ಸಮಾನತೆ, ರಿಲೇಷನ್ಶಿಪ್, ಲವ್, ಲಸ್ಟು, ರಿಯಾಲಿಟಿ ಶೋಗಳ ವಾಸ್ತವ, ಮಕ್ಕಳ ಇನ್ನೋಸೆನ್ಸ್, ಹಾಗೆ ಮಕ್ಕಳಿಗೆ ಯಾವ ವಯಸ್ಸಲ್ಲಿ ಏನು ಗೊತ್ತಾಗಬೇಕು, ಅದಕ್ಕಿಂತ ಮುಂಚೆ ಗೊತ್ತಾದರೆ ಏನಾಗುತ್ತೆ, ಹೀಗೆ ಪ್ರತಿ ಕಥೆಯು ಟ್ವಿಸ್ಟ್ ಮತ್ತು ಅನ್ಎಕ್ಸ್ಪೆಕ್ಟೆಡ್ ಇವೆಂಟ್ ಒಂದಷ್ಟು ವಿಷಯಗಳನ್ನು ಪ್ರಶ್ನಿಸುತ್ತಾ ಹೋಗುತ್ತೆ ಈ cinema. Each episode 25 to 30 minutes. ಆಹಾದಲ್ಲಿ ತೆಲುಗು, ತಮಿಳು ಭಾಷೆಯಲ್ಲಿ ಲಭ್ಯವಿದೆ. ಹಾಟ್ಸ್ಪಾಟ್ ನನಗೆ ಸಖತ್ ಕನೆಕ್ಟ್ ಆಯಿತು, ಬಟ್ ಫ್ಯಾಮಿಲಿ ಜೊತೆ ನೋಡುವಂಥದ್ದಲ್ಲ. Give a try. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.